ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಒಟ್ಟು 290 ಪುರಾತನ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಅದರ ಒಂದು ಯಾತ್ರೆಯನ್ನು ನಾವು ಕರ್ನಾಟಕದಾದ್ಯಂತ ಮಾಡ್ತಾ ಇದ್ವಿ. ಈಗ ನಮ್ಮ ಯಾತ್ರೆ ಬಂದಿದೆ ಹಾಸನ ಜಿಲ್ಲೆ ಆಲೂರು ತಾಲೂಕು ಹಳೆಪಾಳ್ಯ ಅನ್ನೋ ಗ್ರಾಮದಲ್ಲಿ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ. ತುಂಬ ದೊಡ್ಡ ದೇವಸ್ಥಾನ. ಇದೊಂದು ಜೀರ್ಣೋದ್ಧಾರ ಆಗಿದೆ. ಬಟ್ ಈಗ ನಾವು ಏನು ಹೊರಗಡೆ ನೋಡ್ತಾ ಇದ್ದೀವಿ, ಅದು ಜೀರ್ಣೋದ್ಧಾರ ಆಗಿರೋ ಥರ ಕಾಣಿಸ್ತಾ ಇಲ್ಲ. ಬನ್ನಿ, ಒಂದು ಕಡೆ ನಾವು ನೋಡ್ತಾ ಹೋಗೋಣ. ದೇವಸ್ಥಾನ ಹೊರಭಾಗದಲ್ಲೇ ಒಂದು ತೇರಿದೆ, ನಾವು ನೋಡ್ಬೋದು. ಅದು ಪೂರ್ತಿಯಾಗಿ ಶಿಥಿಲಾವಸ್ಥೆಯಲ್ಲಿದೆ. ತೇರು ಆ ಚಕ್ರಗಳಾಗಿರ್ಬೋದು, ಅದ್ರ ಮೇಲಿರುವಂತಹ ಶೀಟ್ಗಳಾಗಿರ್ಬೋದು ಹೋಗಿ ಶಿಥಿಲಾವಸ್ಥೆಯಲ್ಲಿದೆ. ನಾವು ಬರ್ತಾನೆ ಹೊರಗಡೆಯಿಂದ ನೋಡಿದ್ವಿ, ತುಂಬಾ ದೊಡ್ಡದಾಗಿದೆ. ಇನ್ನೊಂದ್ ಕಡೆ ನೋಡ್ಬೋದು, ತೇರಿಗೆ ದೇವರನ್ನ ಕೂರ್ಸೋದಕ್ಕೆ ಮಾಡಿರುವಂತ ಮಂಟಪ ಇದು. ಏನು ತೇರ್ ನಡೆಯುತ್ತಲ್ಲ, ಅವಾಗ ದೇವರನ್ನ ತೇರ್ ಮೇಲೆ ಕೂರ್ಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಆಗಿನ ಕಾಲದಲ್ಲಿ ಮಂಟಪ ಕಟ್ತಾ ಇದ್ರು. ನೋಡ್ಬೋದು, ಮೇಲಿನ ಕಲ್ಲಿನ ಮಂಟಪ ತುಂಬಾ ಚೆನ್ನಾಗಿದೆ. ಪ್ರವೇಶ ದ್ವಾರ ನೋಡ್ಬೋದು, ಎಷ್ಟು ದೊಡ್ಡದಾಗಿದೆ ಅಂತಂದ್ರೆ ತುಂಬಾ ದೊಡ್ಡದಾಗಿದೆ, ಮತ್ತೆ ಕಲ್ಲಿನಿಂದನೇ ಇದೆ. ಇಲ್ಲೇ ಪಕ್ಕದಲ್ಲೇ ಪುರೋಹಿತರ ಮನೆ ಇತ್ತು, ಹೋಗಿ ಕೇಳಿದ್ವಿ, ಬರ್ತೀವಿ 10 ನಿಮಿಷ ಅಂತ ಹೇಳಿದ್ದಾರೆ. ನೋಡೋಣ ಬನ್ನಿ ಒಳಗಡೆ ಹೋಗಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಎರಡು ದೇವಸ್ಥಾನ ಇದೆ, ಜನಾರ್ದನ ಮತ್ತೆ ಲಕ್ಷ್ಮೀ ದೇವಸ್ಥಾನ. ಎರಡೂ ದೇವಸ್ಥಾನವನ್ನ ಧರ್ಮಸ್ಥಳದ ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನದ ಹಳೆ ಫೋಟೋನ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಶಿಥಿಲ ಆಗಿತ್ತು. ಈ ದೇವಸ್ಥಾನದ ಒಳಗಡೆ ಜನಾರ್ದನ ಹಾಗೂ ಲಕ್ಷ್ಮೀ ದೇವಸ್ಥಾನ ಎರಡಿದೆ. ಎರಡನ್ನೂ ಕೂಡ ಧರ್ಮಸ್ಥಳದ ಕಡೆಯಿಂದ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಮೊದಲು ಜನಾರ್ದನ ಸ್ವಾಮಿಯ ದರ್ಶನವನ್ನ ಒಳಗಡೆ ಹೋಗಿ ಮಾಡ್ಕೊಂಡು ಬರೋಣ ಬನ್ನಿ. ನಾವು ಪ್ರಾರಂಭದಲ್ಲಿ ನೋಡಬಹುದು ಒಂದು ಗರುಡಗಂಬವನ್ನ. ತುಂಬಾ ಎತ್ತರದ ಮತ್ತು ಅತಿ ದೊಡ್ಡ ಕಂಬ ಇದು. ಸುತ್ತಲೂ ತುಂಬಾ ಎತ್ತರದ ಕಾಂಪೌಂಡ್ ಇದೆ. ನಾವು ದೂರದಿಂದ ನೋಡ್ಬೋದು, ತುಂಬಾ ದೊಡ್ಡ ದೇವಸ್ಥಾನ ಇದು. 2019ರಲ್ಲಿ ಈ ದೇವಸ್ಥಾನವನ್ನ ಧರ್ಮಸ್ಥಳದಿಂದ ಹಾಗೂ ಸರ್ಕಾರ ಮತ್ತು ಗ್ರಾಮಸ್ಥರು ಸೇರಿ ಸರಿಸುಮಾರು 45 ಲಕ್ಷ ವೆಚ್ಚದಲ್ಲಿ ಇದನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಇನ್ನು ನಡೀತಾನೆ ಇದೆ ಕೆಲಸ. ಮತ್ತೆ ಕಂಬಗಳ ಮೇಲೆ ಕೆಲವು ಕೆತ್ತನೆಗಳು ಇದೆ, ಅಂದ್ರೆ ಶಾಸನಗಳು ಕೂಡ ಬರೆದಿದೆ. ಅತಿ ಸೂಕ್ಷ್ಮದಲ್ಲಿ ನಾವು ನೋಡ್ಬೋದು, ಕಾಣ್ಬೋದು. ಕಂಬಗಳ ಮೇಲೆ ಕೂಡ ಶಾಸನಗಳನ್ನ ಕೂಡ ಬರೆದಿದ್ದಾರೆ. ಇಲ್ಲಿರುವಂತಹ ಕಿರೀಟದಲ್ಲಿ ಎಷ್ಟು ಕೆತ್ತನೆಗಳಿದೆ.
ಶ್ರೀ ವಿಖನಸ ಮಹಾಗುರವೇ ನಮಃ. ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀ ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನ, ಹಳೇಪಾಳ್ಯ, ಆಲೂರು ತಾಲೂಕು, ಹಾಸನ ಜಿಲ್ಲೆ. ಸ್ವಾಮಿ ಇಲ್ಲಿ ಕೃತಿಯುಗದಲ್ಲಿ ಅವತಾರ ಮಾಡ್ತಾರೆ. ಕೃತಿಯುಗದಲ್ಲಿ ವಿತಂಕ ಅನ್ನೋ ರಾಕ್ಷಸ ಇರ್ತಾನೆ. ಆ ರಾಕ್ಷಸ ಈಶ್ವರನ್ ಕುರಿತು ತಪಸ್ ಮಾಡಿ ವರ ಪಡೆದಿರ್ತಾನೆ. ಯಾರು ಒಬ್ಬರಿಂದಲೂ ನಂಗೆ ಮರಣ ಬರಬಾರ್ದು, ನಾನು ಚಿರಂಜೀವಿ ಆಗ್ಬೇಕು ಅಂತ ವರ ಪಡೆದಿರ್ತಾನೆ. ಆ ರಾಕ್ಷಸ ಒಬ್ಬರಿಂದ ಹತನಾಗಲ್ಲ ಅಂತ ಹೇಳಿ ವರ ಪಡೆದಿದ್ರಿಂದ ತ್ರಿಮೂರ್ತಿಯಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಅವತಾರ ಮಾಡಿ ಆ ರಾಕ್ಷಸದಿಂದ ಸ್ವಾಮಿಗೆ ಒಂದು ಮೊಳದುದ್ದ ಜಡೆ ಇದೆ, ಜಡೆ ಇರೋದ್ರಿಂದ ಈಶ್ವರ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತ್ರಿಮೂರ್ತಿಯಾಗಿ ಅವತಾರ ಮಾಡಿದ್ದಾರೆ. ವಿತಂಕ ಅನ್ನೋ ರಾಕ್ಷಸ ಸಂಹಾರ ಮಾಡಿ ಈ ಜಾಗದಲ್ಲಿ ಅರ್ಚನಾ ಮೂರ್ತಿಯಾಗಿ ನೆಲೆಸಿದ್ದು ಸ್ವಯಂ ವ್ಯಕ್ತ ಮೂರ್ತಿಯಾಗಿರ್ತಾರೆ. ಸ್ವಾಮಿನ ಯಾರು ಪ್ರತಿಷ್ಠೆ ಮಾಡಿರುವಂಥದ್ದಲ್ಲ, ಸ್ವಯಂ ವ್ಯಕ್ತವಾಗಿರುತ್ತೆ. ಇಂಥ ದೇವಸ್ಥಾನನ 2019ನೇ ಇಸ್ವಿನಲ್ಲಿ ಧರ್ಮಸ್ಥಳದ ಜೀರ್ಣೋದ್ಧಾರ ಸಮಿತಿಯಿಂದ ಜೀರ್ಣೋದ್ಧಾರ ಮಾಡಿ ಭಕ್ತಾದಿಗಳಿಗೆ ಪೂಜೆಗೆ ಅನುಕೂಲ ಮಾಡಿಕೊಟ್ಟಿರ್ತಾರೆ.
ಈ ಸ್ವಾಮಿಗೆ ಲಕ್ಷ್ಮೀ ಜನಾರ್ದನ ಅಂತ ಹೆಸರು. ಜಡೆ ಇರೋದ್ರಿಂದ ಜಡೆ ಜನಾರ್ದನ ಅಂತ, ಮಕ್ಳಿಲ್ದಲೇ ಇರೋರು ಬಂದು ಪೂಜೆ ಮಾಡಿಸಿ ಮಕ್ಕಳಾಗೋದ್ರಿಂದ ಮಕ್ಕಳು ಜನಾರ್ದನ ಅಂತ. ಇಷ್ಟು ಈ ಸ್ಥಳದ ವಿಶೇಷ.
ನಾವು ಇವಾಗ ತಾನೇ ಲಕ್ಷ್ಮೀ ಜನಾರ್ದನನ ದರ್ಶನ ಮಾಡಿ ಅದರ ವಿಶೇಷ ಕೂಡ ನಾವು ಪುರೋಹಿತರು ನಮಗೆ ತಿಳಿಸ್ಕೊಟ್ರು. ಲೈಕ್ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರರ ಒಂದು ವಿಶೇಷವಾದ ಸ್ಥಳ ಇದು. ದೇವಸ್ಥಾನ ತುಂಬ ದೊಡ್ಡದಾಗಿದೆ ಮತ್ತು ನ್ಯಾಷನಲ್ ಹೈವೇ ಮಂಗಳೂರಿಗೆ ಹೋಗುವಂಥ ದಾರಿನ ಪಕ್ಕದಲ್ಲೇ ಇದೆ. 1-1.5 ಕಿಲೋಮೀಟರ್ ಆಗ್ಬೋದು ಅಷ್ಟೇ ದೂರದಲ್ಲಿ. ನೀವು ನೋಡ್ತಾ ಇರುವಂಥದ್ದು ಲಕ್ಷ್ಮೀ ದೇವಸ್ಥಾನ. ಇದು ಕೂಡ ಧರ್ಮಸ್ಥಳದ ಕಡೆಯಿಂದ ಜೀರ್ಣೋದ್ಧಾರ ಆಗಿದೆ. ಇದ್ರದ ಹಳೆ ಫೋಟೋ ಕೂಡ ನೀವು ನೋಡ್ಬೋದು. ತುಂಬ ಶಿಥಿಲಾವಸ್ಥೆಯಲ್ಲಿತ್ತು ಈ ದೇವಸ್ಥಾನ ಕೂಡ. ನಮಗೆ ಬಂದಾಗ ಗೊತ್ತೇ ಆಗಿಲ್ಲ ಈ ದೇವಸ್ಥಾನ ಅಂತ, ಅಷ್ಟು ಶಿಥಿಲಾವಸ್ಥೆಯಲ್ಲಿತ್ತು. ಇದನ್ನು ಕೂಡ ಜೀರ್ಣೋದ್ಧಾರ ಮಾಡಿದ್ದಾರೆ. ಸ್ನೇಹಿತರೆ, ಹಳ್ಳಿ ಹಳ್ಳಿನ ಹುಡಿಕೊಂಡು, ಕೆಲವು ಕಡೆ ದಾರಿ ಇರಲ್ಲ, ಕೆಲವು ಕಡೆ ಗೂಗಲ್ ತೋರಿಸಲ್ಲ, ಹುಡಿಕೊಂಡು ಹುಡಿಕೊಂಡು ಹೋಗಿ ನಾವು ಆ ದೇವಸ್ಥಾನಗಳ ಒಂದು ದರ್ಶನವನ್ನು ಮಾಡಿಸ್ತಾ ಇದ್ದೀವಿ. ನೋಡ್ದಂಥವ್ರು ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳುವಂಥದ್ದು, ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಇನ್ನೊಂದು ನಾಲ್ಕು ಜನಕ್ಕೆ ತಿಳಿಯುತ್ತೆ. ನಾವು ಮಾಡ್ತಾ ಇರುವಂಥ ಒಂದು ಈ ಯಾತ್ರೆಗೆ ಒಂದು ಯಶಸ್ಸು ಸಿಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಧರ್ಮಸ್ಥಳದಲ್ಲಿ ಏನು ಮಾಡಿದ್ದಾರೆ ಅಂತ ಎಷ್ಟೋ ಜನ ಕ್ವಶನ್ ಮಾಡ್ತಾರೆ. ಅದಕ್ಕೆಲ್ಲ ಪ್ರತ್ಯಕ್ಷವಾಗಿ ಸಾಕ್ಷಿ ಇದರಲ್ಲಿದೆ. ನಿಮ್ಮ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದ.